ಹಾಯ್ ಫ್ರೆಂಡ್ಸ್, ಸೀರಿಯಲ್ಸ್ ಅಂತ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಅಮೃತಧಾರೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶಕುಂತಲಾ ದೇವಿ ಕೂತಿರ್ತಾರೆ. ಅಲ್ಲಿ ಲಕ್ಷ್ಮೀಕಾಂತ್ ಬಂದ್ಬಿಟ್ಟು ಸಿಸ್ಟರ್ ಸಿಸ್ಟರ್ ಅಂತ ಅನ್ಕೊತ ಬರ್ತಾರೆ. ಅದಕ್ಕೆ ಶಕುಂತಲಾ ದೇವಿ ಯಾಕಣ ಇಷ್ಟು ಕೂಗ್ತೀಯಾ, ನಿಧಾನಕ್ಕೆ ಬರೋಕ್ಕಾಗಲ್ವಾ ಅಂತ ಹೇಳ್ತಾನೆ. ಅದಕ್ಕೆ ಬ್ರೇಕಿಂಗ್ ನ್ಯೂಸು ಸಿಸ್ಟರ್ ಅದಕ್ಕೇನೆಯಾ ಅಂತ ಹೇಳ್ತಾನೆ. ಅದೇ ಏನು ಹೇಳೋಣ ಅಂತ ಅಂತ ಹೇಳ್ತಾಳೆ ಶಕುಂತಲಾ ದೇವಿ. ಅದಕ್ಕೆ ಮಹಿಮಾ ಸುಮ್ಮನೆ ಬಂದಿಲ್ಲ, ಜೀವನ್ ಜೊತೆ ಜಗಳ ಆಡ್ಕೊಂಬಂದಿದ್ದಾಳೆ ಅಂತ ಹೇಳ್ತಾರೆ. ನನ್ನ ಸಿಕ್ಸ್ ಸೆನ್ಸ್ ಹೇಳ್ತಾ ಇತ್ತು, ಮಹಿಮೆಗೆ ಯಾಕೆ ಬಂದ್ಲು ಅಂತೇಳಿ ನಾನು ಅನ್ಕೊಂತ ಬರ್ತಾಯಿದ್ದೆ, ಅಷ್ಟೊತ್ತಿಗೆ ಗೊತ್ತಾಯ್ತು ಅಂತಾಳೆ. ಅದು ಹೆಂಗಣ ಗೊತ್ತಾಯಿತು ನಿನಗೆ ಅವಳು ಜಗಳ ಆಡ್ಕೊಂಬಂದಿದ್ದಾಳೆ ಅಂತ ಕೇಳ್ತಾಳೆ. ಅದಕ್ಕೆ ಈಗ ಲಕ್ಷ್ಮೀಕಾಂತ್ ಈಗ ಅವ್ರ ಅತ್ತೆ ಹತ್ರ ಫೋನಲ್ಲಿ ಮಾತಾಡ್ತಾರೆ, ನಾನು ಕಿವಿಯಾರೆ ಕೇಳಿಸ್ಕೊಂಡೆ, ಜೀವನ ಹತ್ರ ಜಗಳ ಆಡ್ಕೊಂಡೇ ಬಂದಿದ್ದಾಳೆ ಮಹಿಮಾ ಅಂತ ಹೇಳ್ತಾನೆ. ಬ್ಯಾಗ್ ಸಮೇತ ಬಂದಾಗಲೇ ನನಗೆ ಡೌಟ್ ಇತ್ತು ಅಂತೇಳಿ ಲಕ್ಷ್ಮೀಕಾಂತ್ ಹೇಳ್ತಾನೆ. ಆವಾಗ ಶಕುಂತಲ, ಅಯ್ಯೋ ಆ ಜೀವ ಇಷ್ಟು ದಿನ ಅದು ಹೆಂಗೆ ತಡ್ಕೊಂಡಿದ್ನೋ ಏನೋ, ತಾಯಿಯಾಗಿ ನನ್ನೇ ಅವಳನ್ನ ನನಗೆ ಅವಳನ್ನ ತಡ್ಕೊಳಕ್ಕಾಗಲ್ಲ, ಅಷ್ಟು ಟಾರ್ಚರ್ ಕೊಡ್ತಾಳೆ ಅವಳು, ಅವನ ಜೀವ ಹೆಂಗೆ ತಡ್ಕೊಂಡಿದ್ನೋ ಏನೋ, ಏನೋ ಮಾಡಿರ್ತಾಳೆ, ಸರಿಯಾಗಿ ಉಗಿದ್ಬಿಟ್ಟು ಕಳಿಸ್ಬಿಟ್ಟಿರ್ತಾನೆ ಅಂತ ಹೇಳ್ತಾಳೆ. ಹೆಂಗಣ ಈ ಮನೆಯಿಂದ ಕಳ್ಸೋದು, ಇಲ್ಲ ಇಲ್ಲೇ ಇಟ್ಕೊಂಡಿವಿ ಅಂತಂದರೆ ಸಿಗರೇಟ್ ಸೇದೋದು, ಡೈರೆಕ್ಟಾಗಿ ಕುಡಿಯೋದೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ, ಇವಳನ್ನ ಕಂಟ್ರೋಲ್ ಮಾಡೋಕೆ ನನ್ನ ಕೈಲಿ ಆಗಲ್ಲ, ಹೆಂಗಣ ಮಾಡೋದು ಅಂತ ಹೇಳ್ತಾನೆ. ಅದಕ್ಕೆ ಲಕ್ಷ್ಮೀಕಾಂತ್ ಇದ್ದವನು, ಗೌತಮ್ ಇದ್ದಾನಲ್ಲ ಬಿಡು ಸಿಸ್ಟರ್, ಅವ್ನು ಕಂಟ್ರೋಲ್ ಮಾಡ್ತಾನೆ, ನೀನು ತಲೆಗೆ ಕೆಡಿಸ್ಕೋಬೇಡ ಅಂತಾಳೆ. ಹೆಂಗಾರ ಮಾಡಿ ಕಳಿಸ್ಬೇಕು ಅಂತ ಮಾತಾಡ್ಕೊತಾರೆ. ಇವಳು ಇದ್ದಷ್ಟು ನನಗೆ ಇಲ್ಲಿಗೆ ತಲೆನೋವೇ ಜಾಸ್ತಿ ಆಗಿದೆ. ಭಾಗ್ಯಂದು, ಸುಧಾ, ಪುಟ್ಟಿದು, ಅವು ಮೂರು ಚೋಟ್ ಮೆಣ್ಸಿನ್ಕಾಯ್ದು ಅವೆಲ್ಲ ಸ್ಟಾರ್ಟ್ ಆಗಿದೆ. ಬಟ್ ನೋಡಿದರೆ ಇವಳು ಬೇರೆ ಈಗಲೇ ಬಂದು ಕೂರಬೇಕಾಗಿತ್ತ ಇಲ್ಲಿ ಅಂತ ಹೇಳ್ಬಿಟ್ಟು ಬೈಕಂತಾಳೆ ಶಕುಂತಲಾ ದೇವಿ. ಅಷ್ಟೊತ್ತಿಗೆ ಸರಿ ಬಿಡು, ಹೆಂಗೋ ಸರಿ ಮಾಡೋಣ ಅನ್ಕೊಂಡು ಸುಮ್ಮನೆ ಆಗ್ತಾರೆ. ಇವ್ರಿಗೆ ಇಲ್ಲಿ ಸೀನ್ ಇವ್ರದ್ದು ಮುಗಿಯುತ್ತೆ. ಇಲ್ಲಿ ಗೌತಮು ಮಹಿಮಾ ಹತ್ರ ಬರ್ತಾನೆ. ಮಹಿಮಾ ಕೂತಿರ್ತಾಳೆ. ಅಣ್ಣ ಸುಮ್ಮನೆ ಹಾಗೆ ಕೂತಿದ್ದೆ ಅಂತ ಹೇಳ್ತಾಳೆ ಮಹಿಮಾ. ಏನೋ ಸಮಥಿಂಗ್ ಆಗಿದೆ, ಏನಾಯಿತು ಹೇಳು ಪುಟ್ಟಿ ಅಂತ ಕೇಳ್ತಾನೆ ಗೌತಮು. ಏನಿಲ್ಲ, ಹಾಂ ಬಾ ಫೈನ್, ಏನು ತೊಂದರೆ ಇಲ್ಲ ಅಂತ ಹೇಳ್ತಾಳೆ ಮಹಿಮಾ. ಅದಕ್ಕೆ ಇಲ್ಲ ಪುಟ್ಟಿ, ಏನೋ ನಿನ್ನ ಮುಖದಲ್ಲೇ ನಾನು ಕಂಡುಹಿಡಿದೆ, ಆದರೂ ಆವಾಗಲೇ ಕೇಳಬಾರ್ದು, ಬಂದಿದ್ದೀಯ ಇವಾಗ ಅಂತೇಳಿ ಸುಮ್ಮನೆ ಏನಾಯ್ತು ಹೇಳು ಅಂತ ಹೇಳ್ತಾಳೆ. ಅದಕ್ಕೆ ಅವಳು ಮಹಿಮಾ ಹತ್ಕೊಂತ ಅವನು ಅಂದದನ್ನ ನೆನೆಸ್ಕೊತಾಳೆ. ಜೀವ ಬೈದಿರ್ತಾನಲ್ವ, ನನ್ನ ಹಂಗಲ್ಲಿದೆಯಾ, ನನ್ನ ಇದರಲ್ಲಿದೆಯಾ, ಏನೋ ಒಂದು ಬಿಸ್ನೆಸ್ ಅಂತ ಮಾಡ್ತಾಯಿದ್ದೆಯಲ್ಲ, ಆ ಬಿಸ್ನೆಸ್ ಏನು ನಿನ್ನ ಕೈ ಹಿಡೀತಾ, ಏನೂ ಯೂಸ್ ಇಲ್ಲ, ನನ್ನ ಹಂಗಲ್ಲಿ ನನ್ನ ಇದ್ರಲ್ಲಿ ಬದುಕ್ತಾ ಇದೀಯ ನೀನು ಅಂತೆಲ್ಲ ಮಾತಾಡ್ತಾನೆ. ನನ್ನ ಸ್ಟೇಟಸ್ ಬಗ್ಗೆನೇ ಮಾತಾಡ್ತಾನೆ ಅಂತ ಎಲ್ಲ ಹೇಳ್ತಾಳೆ. ನಾನು ಇಷ್ಟೊಂದು ಮಾಡಿದ್ದೀನಿ, ನೀನೇನು ಮಾಡಿದೀಯ, ನಾನು ಹೇಳ್ದಂಗೆ ಬಿದ್ದಿರ್ಬೇಕು ನೀನು ಅಂತೆಲ್ಲ ಅಂತಾನೆ ಅಂತೆಲ್ಲ ಹೇಳ್ತಾಳೆ. ಅದಕ್ಕೆ ಈಗೆಲ್ಲ ಮಾತಾಡಿದ್ನ ಅವನು, ಸುಮ್ಮನೆ ಇರಲ್ಲ ಅವನಿಗೆ, ಅವ್ನು ನೋಡ್ಕೊತೀನಿ ಅವನ್ನ ಅಂತಾಳೆ. ಅದಕ್ಕೆ ಭೂಮಿಕಾ ಇದ್ದವಳು ಅಂತಾನೆ. ಅದಕ್ಕೆ ಭೂಮಿಕಾ ಇದ್ದವಳು, ಗೌತಮ್ ಅವರೇ ಟೆನ್ಷನ್ ತಗೋಬೇಡಿ, ಸುಮ್ಮನೆ ನೋಡೋಣ ನೋಡೋಣ ಅಂತಾಳೆ. ಮಹಿಮಾ ಅಷ್ಟು ಹೇಳಿ ಹೋಗ್ತಾಳೆ. ಅಷ್ಟೊತ್ತಿಗೆ ಭೂಮಿಕಾ ಅಂತಾಳೆ, ಗೌತಮ್ ಅವರೇ, ಯಾರ್ದು ತಪ್ಪು ಸರಿ ಅನ್ನೋದು ಇನ್ನೂ ಗೊತ್ತಾಗಿಲ್ಲ. ಯಾರ್ದು ಸರಿ, ಮಹಿಮಂದು ಸತ್ಯನೋ ಇಲ್ಲ ಜೀವಂದೇ ಸತ್ಯನೋ? ಜೀವನ್ ಕರ್ಸೋಣ, ಮಾತಾಡೋಣ, ಏನಾಗುತ್ತೆ ಅಂತ ವಿಚಾರಿಸೋಣ ಅಂತ ಹೇಳಿ ಅಂತಾಳೆ ಅದು ಭೂಮಿಕಾ. ಆದರೂ ಅವನು ಅವಳು ಕೇಳಿಸ್ಕೊಳ್ಳೋ ಥರ ಮಹಿಮಾ ಕೇಳಿಸ್ಕೊತ ಇರ್ತಾಳೆ. ಇಲ್ಲ, ನನ್ನ ತಂಗಿಗೆ ಈ ಥರ ಮಾತಾಡ್ತಾಳ ಮಾತಾಡ್ತಾನೆ ಜೀವ, ಹಾಂ ಅವ್ನು ಯಾವ ಥರ ಇದ್ದ ಏನಿದ್ದ ನನಗೆ ಗೊತ್ತಿಲ್ವಾ, ಈಗ ಈಗ ಯಾಕೆ ಹಿಂಗಾಗಿದ್ದಾನೆ, ಹಾಂ ನಾ ಭೂಪತಿ ಮಾತು ಕೇಳಿಕೊಂಡು ಆಗ್ತಿದ್ದಾನೆ ಅಂತ ಅನಿಸುತ್ತೆ ಅಂತ ಎಲ್ಲಿ ಮಾತಾಡ್ಕೊಂತಾರೆ. ಆದರೂ ಸುಮ್ಮನೆ ಬಿಡಲ್ಲ, ನಾನು ಏನೇ ಹೇಳಿದ್ರು ಕೇಳಲ್ಲ ಅಣ್ಣ ಅಂತ ಹೇಳ್ಬಿಟ್ಟು ಹೇಳಿರ್ತಾಳೆ ಅವಳು ಮಹಿಮಾ. ಆದ್ರೂ ಸುಮ್ಮನೆ ಇರಲ್ಲ. ಅದಕ್ಕೆ ಆಮೇಲೆ ಭೂಮಿಕಾಗೆ ಹೇಳ್ತಾನೆ ಗೌತಮು, ನೀವು ನಮ್ಮ ಮನೆಯವ್ರ ಸುದ್ದಿಗೆ ಬಂದರೆ ನಾನು ಸುಮ್ಮನೆ ಇರೋದಿಲ್ಲ, ನೀವು ನಿಮ್ಮ ಕೆಲಸ ನೋಡ್ಕೊಂಡಿರ್ರಿ, ನನ್ನ ತಂಗಿನ ನಾನು ಸಾಕೋದು ಗೊತ್ತಿದೆ, ನನ್ನ ತಂಗಿ ಸುದ್ದಿಗೆ ಬಂದರೆ ನಾನು ಸುಮ್ಮನೆ ಬಿಟ್ಬಿಡ್ತೀನಾ ಅಂತೆಲ್ಲ ಅಂತಾನೆ ಗೌತಮು. ಅದಕ್ಕೆ ಅವಳು ಸಿಟ್ಟಿಂದ ಸುಮ್ಮನೆ ಆಗ್ತಾಳೆ. ನನ್ನ ಸುದ್ದಿ ಬರಬೇಡಿ ಅಂತೆಲ್ಲ ಹೇಳಿದ್ದಕ್ಕೆ ಅವಳು ಬ್ಯಾಗ್ ತೊಗೊಂಡು ಅವಳು ಸಹಿತ ತವ್ರ ಮನೆಗೆ ಹೊರಡೋಕೆ ಅಂತ ರೆಡಿ ಆಗ್ತಾಳೆ. ಮಹಿಮಾ ನೋಡಿ ಸುಮ್ಮನೆ ಮುಖ ನೋಡ್ಬಿಟ್ಟು ಬೇಜಾರು ಮಾಡ್ಕೊತಾಳೆ. ಅತ್ತಿಗೆನೋ ಊರಿಗೆ ಹೊರಟ್ಬಿಟ್ರಲ್ಲ, ನಮ್ಮ ಮನೆಗೆ ಹೊರಟ್ಬಿಟ್ರು ಜೀವ ಮನೆಗೆ ಅಂತ ಹೇಳ್ಬಿಟ್ಟು ಅತ್ತಿಗೆ ಅತ್ತಿಗೆ ಅಂತಾಳೆ. ಆದರೂ ಅವಳು ಸುಮ್ಮನೆ ಬರ್ತಾಳೆ ಭೂಮಿಕಾ. ಅಲ್ಲಿ ಅವಳದು ಅಲ್ಲಿ ಸೀನ್ ಮುಗಿಯುತ್ತೆ. ನೆಕ್ಸ್ಟ್ ಇಲ್ಲಿ ಆನಂದ್ ಮತ್ತು ಅಪರ್ಣ ಕೂತಿರ್ತಾರೆ. ಅವಾಗ ಇವನು ಗೌತಮ್ ಫೋನ್ ಮಾಡಿಬಿಟ್ಟು ಮಹಿಮಾ ಹಿಂಗೆ ಜೀವನ್ ಜೊತೆ ಜಗಳ ಆಡ್ಕೊಂಡು ಬಂದಿದ್ದಾಳೆ ಅಂತ ಹೇಳ್ತಾನೆ. ಹೌದಾ, ಏನು ಗೆಳೆಯ, ನೀ ಟೆನ್ಷನ್ ತಗೋಬೇಡ, ಏನೋ ಒಂದು ಸರಿ ಮಾಡೋಣ, ನೀ ಟೆನ್ಷನ್ ತಗೋಬೇಡ, ಸುಮ್ಮನೆ ಇರಪ್ಪ ನೀನು, ಏನೋ ಒಂದು ಮಾಡೋಣ ಅಂತ ಹೇಳ್ಬಿಟ್ಟು ಆನಂದ್ ಹೇಳ್ತಾನೆ. ಅಷ್ಟೊತ್ತಿಗೆ ಅಪರ್ಣ ಬಂದುಬಿಟ್ಟು ಏನಾಯಿತು ಆನಂದ್ ಅಂತ ಕೇಳ್ತಾಳೆ. ಅದಕ್ಕೆ ಆನಂದ್ ಏನೋ ಏನಿಲ್ಲ ಅಪರ್ಣ, ಮಹಿಮಾ ಏನೋ ಜೀವನ್ ಬಿಟ್ಟು ಜಗಳ ಆಡ್ಕೊಂಡು ಬಂದಿದ್ದಾಳಂತೆ ಅದಕ್ಕೆ ಅಂತ ಹೇಳ್ತಾನೆ. ಅಯ್ಯೋ, ಇದ್ರ ಅಂಥದ್ದು ದೊಡ್ಡ ಮಾಸರರಿಗೆ ಖುಷಿನೇ ಇಲ್ಲ, ಭಾಗ್ಯಮ್ಮ ಹಾಗೆ ಸುಧಾ ಪುಟ್ಟಿ ಬಂದಿದ್ದಾರೆ ಅಂತ ಖುಷಿಯಿಂದ ನೆಮ್ಮದಿಯಿಂದ ಇದ್ದರು. ನೋಡಿದ್ರೆ ಇದೊಂದು ಆಯಿತಾ, ಅವನ ಜೀವನದಲ್ಲಿ ಖುಷಿ ಅನ್ನೋದೇ ಇಲ್ವಾ ಅಂತ ಅವ್ರ ಗಂಡ ಹೆಂಡ್ತಿ ಮಾತಾಡ್ಕೋತಾರೆ. ಈಗೇನ್ರಿ ಲವ್ ಮಾಡಿ ಮದುವೆ ಆದರೂ ಸಹಿತ ಅಪರ್ಣ ಅಂತಾಳೆ, ಲವ್ ಮಾಡಿ ಮದುವೆ ಆದರೂ ಸಹಿತ ಗಿಫ್ಟ್ ಕೊಟ್ಟಿಲ್ಲ ಅಂತನೂ ಆಗಲಿ, ಬರ್ತಡೇ ವಿಶ್ ಮಾಡಿಲ್ಲ ಅಂತಾಗಲಿ, ಇಲ್ಲ ಡ್ರೆಸ್ ತಂದಿಲ್ಲ ಅಂತ ಏನಕ್ಕಾದರೂ ಒಂದು ಜಗಳ ಇದ್ದೇ ಇರುತ್ತೆ. ಇವೆಲ್ಲ ಒಳೊಳಗೆ ಮುಗಿಸ್ಕೋಬೇಕಪ್ಪ, ಇವರು ಮನೆ ಬಿಟ್ಟು ಹೋಗೋವರೆಗೂ ಮಾಡ್ಕೊತಾರೆ ಅಂತ ಅಪರ್ಣ ಹೇಳ್ತಾಳೆ. ಅದಕ್ಕೆ ಸುಮ್ಮನೆ ಇರಮ್ಮ ಸಾಕು, ನೀನೇ ನಾನು ಎರಡು ದಿನ ಹೊರಗೆ ಹಾಕಿರ್ಲಿಲ್ವಾ ಅಂತ ಹೇಳ್ಬಿಟ್ಟು ಆನಂದ್ ಹೇಳ್ತಾನೆ. ಅಯ್ಯೋ ಏನೋ ಮತ್ತೆ ಸೇರಿಸ್ಕೊಳ್ಳಿಲ್ವಾ ನಾನು ಅಂತ ಹೇಳ್ತಾನೆ. ಅದಕ್ಕೆ ನಾನಂತೂ ಎಂದೂ ಮನೆ ಬಿಟ್ಟು ಹೋಗೋ ಕೆಲಸ ಮಾಡಿಲ್ಲ ಅಂತ ಹೇಳ್ತಾಳೆ ಅಪರ್ಣ. ಸರಿ, ಅವ್ರು ಹಿಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಏನೋ ಒಂದು ಸರಿ ಮಾಡೋಣ ಬಿಡು ಅಂತ ಆನಂದ್ ಮತ್ತು ಅಪರ್ಣ ಮಾತಾಡ್ಕೊತಾರೆ. ಅಲ್ಲಿಗೆ ಅವ್ರ ಸೀನ್ ಮುಗಿಯುತ್ತೆ. ನೆಕ್ಸ್ಟ್ ಇಲ್ಲಿ ಭೂಮಿಕಾ ಅವರ ಜೀವ ಹೊಸ ಮನೆ ಕಟ್ಟಿರ್ತಾನಲ್ಲ, ಅಲ್ಲಿ ಬಂದ್ಬಿಟ್ಟು ಬೆಲ್ ಮಾಡಿದ್ರೆ ಅಮ್ಮ ಅಪ್ಪ ಎದ್ದೇಳ್ತಾರೆ ಬೇಡ ಅಂತ ಹೇಳ್ಬಿಟ್ಟು ಜೀವನ್ ಕಾಲ್ ಮಾಡಿ ಹೊರ ಕರೀತಾಳೆ. ಕರೆದ್ಬಿಟ್ಟು ಡೋರ್ ತೆಗಿ ಅಂತ ಹೇಳ್ತಾಳೆ. ಫೋನ್ ಮಾಡಿಬಿಟ್ಟು ಯಾಕಕ್ಕ ಯಾಕಕ್ಕ ಅಂತ ಕೇಳ್ತಾನೆ. ನೀ ಫಸ್ಟ್ ಡೋರ್ ತೆಗಿ ಅಂತ ಹೇಳ್ತಾನೆ. ಬಂತಾನೆ, ಡೋರ್ ತೆಗೆದ್ಬಿಟ್ಟು ಅದಕ್ಕೆ ಯಾಕಕ್ಕ ಇಷ್ಟೊತ್ತಲ್ಲಿ ಬಂದೆ ಅಂತ ಹೇಳ್ತಾಳೆ. ನೀ ಮಾಡಿದ್ಯಲ್ಲಪ್ಪ ಗಣಂತರಿ ಕೆಲಸ, ಅದಕ್ಕೆ ನಾನು ಹಿಂಗೆ ಬರಬೇಕಾಯ್ತು ಅಂತ ಹೇಳ್ಬಿಟ್ಟು ಬೆಳಗ್ಗೆ ಮಾತಾಡೋಣ, ಈಗೆಲ್ಲ ಮಾತಾಡೋದು ಬೇಕಾಗಿಲ್ಲ, ಹೋಗಿ ಮಲ್ಗು ಫಸ್ಟು, ನೀ ಏನು ಮಾಡಿದ್ಯಾ ಏನೋ ನಾನು ನಿನಗೆ ಗೊತ್ತಿಲ್ವಾ ಅಂತ ಹೇಳ್ಬಿಟ್ಟು ಜೀವಂಗೆ ಬೈತಾಳೆ. ಆದರೂ ಹೋಗಿ ಮಲ್ಕೊಂತ ಮಲ್ಕೋ, ಈಗ ಬೆಳಗ್ಗೆ ಮಾತಾಡೋಣ ಅಪ್ಪ ಅಮ್ಮ ಇದ್ಮೇಲೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅವ್ನು ಮಲ್ಕೊತಾರೆ. ಆವಾಗ ಗೊತ್ತಾಗ ಆಮೇಲೆ ಇಲ್ಲಿ ಭೂಮಿಕಾ ಬಂದು ಹೊರಗೆ ಗೌತಮ್ಗೆ ಫೋನ್ ಮಾಡಿಬಿಟ್ಟು ಡ್ರಾಮಾ ಮಾಡ್ತಾ ಇರ್ತಾರೆ ಅವರು, ಈ ಥರ ಮನೆ ಬಿಟ್ಟು ಬಂದಿರೋ ಥರ. ಆವಾಗ ಫೋನ್ ಮಾಡ್ತಾಳೆ. ಫೋನ್ ಮಾಡಿ ಇಬ್ಬರು ಮಾತಾಡ್ತಾರೆ. ನಾವು ಡ್ರಾಮಾ ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ಯಾರಿಗೂ ಗೊತ್ತಾಗಬಾರ್ದು, ಆ ಥರ ಮೇಂಟೈನ್ ಮಾಡಿ, ಆ ಥರ ಸ್ಟ್ರಿಕ್ಟಾಗಿರಿ ಅಂತೆಲ್ಲ ಮಾತಾಡ್ಕೊತಾರೆ ಗೌತಮ್ ಮತ್ತು ಭೂಮಿಕಾ. ಹೌದು ಅಂತೇಳಿ. ಆದರೂ ಏನಾದರೂ ಬೇಜಾರಾಗುತ್ತೆ ರೀ ನೀವು ಹೋಗಿರೋದು, ನಾವು ನೀವು ಇಲ್ಲದೆ ಇರೋಕ್ಕಾಗಲ್ಲ ಅಂತೇಳಿ ಗೌತಮ್ ಹೇಳ್ತಾನೆ. ಆದರೂ ಆಕೆ ಏನು ಮಾಡೋಕ್ಕಾಗಲ್ಲ, ಫೋನಲ್ಲಿ ವಿಡಿಯೋ ಕಾಲ್ ಆದರೂ ಮಾಡಿರಿ ಒಂದೆರಡು ಸತಿ ಅಂತ ಡೈಲಿ ಅಂತ ಹೇಳ್ತಾನೆ ಗೌತಮು. ಸರಿ ಮಾಡೋಣ ಅಂತ, ನನ್ನ ಫೋನಿಂದ ಕಾಲ್ ಬಂದರೆ ನೀವು ಮಾತಾಡಬೇಡಿ, ನನ್ನ ಫೋನಿಂದ ಕಾಲ್ ಬಂದರೆ ನೀವು ರಿಸೀವ್ ಮಾಡಬೇಡಿ, ನಿಮ್ಮ ಕಾಲ್ ನಿಮ್ಮ ಫೋನಿಂದ ಫೋನ್ ಬಂದರೆ ನಾ ರಿಸೀವ್ ಮಾಡಲ್ಲ, ಏನಾದರೂ ಬೇರೆಯವರು ಮಾಡ್ಬೋದು ನಮ್ಮ ಫೋನಿಂದ ಏನಂತ ಮಾತಾಡೋಕ್ಕೆ ಅಂತ ಎಲ್ಲ ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಇಬ್ಬರು ಮಾತಾಡ್ಕೊತಾರೆ. ಹೆಂಗ್ರಿ ಇರೋದು ನಿಮ್ಮ ಹತ್ರ ಮಾತಾಡೋಂಗೆ ಅಂತೇಳಿ ಗೌತಮ್ ಹೇಳ್ತಾನೆ. ಈ ಡ್ರಾಮಾ ಗೌತಮ್ ಅವರೇ, ಏನು ಮಾಡೋಕ್ಕಾಗಲ್ಲ, ಈಗ ಅವರಿಬ್ಬರನ್ನೂ ಸೇರಿಸ್ಬೇಕು, ಒಂದು ಮಾಡಬೇಕು ಅಂದರೆ ಏನಾದ್ರು ಒಂದು ಡ್ರಾಮಾ ಮಾಡಲೇಬೇಕಲ್ವಾ ಅಂತೇಳಿ ಭೂಮಿಕಾ ಅಂತಾಳೆ. ಆದರೂ ಮಿಸ್ you Gautam ಅವರೇ ಅಂತ ಹೇಳ್ತಾಳೆ. ನಿಮ್ಮ ಗೊರಕೆ ಹೊಡೆಯೋ ಸೌಂಡದ್ದು ಒಂದು ವಿಡಿಯೋ ಮಾಡಿ ಕಳಿಸಿ ಅಂತ ಹೇಳ್ತಾಳೆ. ಅವ್ರು ನಗಾಡ್ಕೊಂತ ಇದು ಮಾತಾಡ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಇಡ್ತಾರೆ ಇಬ್ಬರೂ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಕ್ತಾಯಗೊಳ್ಳುತ್ತೆ. ನಾಳೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ. ನಮ್ಮ ನೀವು ನಾ ಹೇಳ್ತಾ ಇರೋದು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.